ಲೋಕಸಭಾ ಚುನಾವಣೆ ಹಿನ್ನೆಲೆ ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊರಳವಾಡಿ, ದೇವನೂರು, ಘಟ್ಟವಾಡಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಮಾಜಿ ಶಾಸಕ ಹರ್ಷವರ್ಧನ್ ಅವರು ಬಿಜೆಪಿ ಅಭ್ಯರ್ಥಿ ಬಾಲರಾಜು ಪರ ಮತಯಾಚನೆ ಮಾಡಿದರು. ಗ್ರಾಮ ಗ್ರಾಮಗಳಿಗೆ ತೆರಳಿ ಮತದಾರರನ್ನು ಭೇಟಿ ಮಾಡಿ ಕರಪತ್ರ ನೀಡುವ ಮೂಲಕ ಅಭ್ಯರ್ಥಿ ಬಾಲರಾಜ್ ಅವರಿಗೆ ಮತ ನೀಡುವಂತೆ ಮನವಿ ಮಾಡಿಕೊಂಡರು.
ಯಾವ್ದಾರ ಒಂದು ಕಾರ್ಯ ಆಗ್ಬೇಕಂದ್ರೆ ಹತ್ತು ಸತಿ ಯೋಚನೆ ಮಾಡ್ಬಿಟ್ಟು ನಾವು ತೀರ್ಮಾನ ಮಾಡ್ತೀವಿ. ಅದು ಚುನಾವಣೆ ಸಂದರ್ಭದಲ್ಲಿ ಏನೋ ಒಬ್ರು ದುಡುಕ್ಬಿಡ್ತೀವಿ ನಾವೀಗ. ಈ ಬೈ ಎಲೆಕ್ಷನ್ ಏನಾಗೋಗ್ಬಿಡ್ತು ಅಂದ್ರೆ ಪ್ರಸಾದ್ ಸಾಹೇಬ್ರು ಮತ್ತೆ ಪಾಪ ಯಡಿಯೂರಪ್ಪನವರು ಊರೂರೆಲ್ಲೆಲ್ಲ ಎಲ್ಲ ಸುತ್ತಾಡಿದ್ರಲ್ಲಿ ವಾತಾವರಣ ಅಷ್ಟು ಚೆನ್ನಾಗಿತ್ತು. ಮನೇಲಿ ಏನಾಗೋಗ್ಬಿಡ್ತಾಗ ಒಂದ್ ಕೆಲಸ ಮಾಡಿ ನಾಲ್ಕು ಓಟಿದ್ರೆ ಎರಡು ಓಟ್ ಪ್ರಸಾದ್ ಅವ್ರಿಗೆ ಹಾಕೋಣ, ಎರಡು ಓಟು ಕೇಶವಮೂರ್ತಿ ಅವ್ರಿಗೆ ಹಾಕೋಣ ಅಂತ ತೀರ್ಮಾನಕ್ಕೆ ಬಂತು. ಯಾಕಂದ್ರೆ ಅವತ್ತು ನಮ್ಮ ಅವತ್ತಿನ ಮುಖ್ಯಮಂತ್ರಿಗಳಾದಂಥ siddaramaiah ನವರು ಅವ್ರು ಏನ್ ಮಾಡಿದ್ರು ಅಂತ ತಮಗ್ ಗೊತ್ತಿದೆ. ಈ ನಲವತ್ತೆಂಟು ಗಂಟೆಯಲ್ಲಿ ಅವ್ರು ಏನೆಲ್ಲ ಅವ್ರ ಕೈ ಚಳಕ ಮತ್ತೆ ಅವರು ಯಾವ ತರ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ತಮ್ಗೆಲ್ಲ ಗೊತ್ತಿದೆ. ಈ ತರ ಮನ್ ಮನೇಲೇ ಇದೊಂದು ಆಗೋಯ್ತು. ಚುನಾವಣೆ ಫಲಿತಾಂಶ ಬೇರೆ ತರನೇ ಬಂತು. ಆ ಚುನಾವಣೆ ಫಲಿತಾಂಶ ಬರ್ತಿದ್ದಂಗೆನೆ siddaramaiah ನವ್ರಿಗೆ ಇನ್ನ ಒಂಥರ ಇದ್ ಸಿಕ್ಬಿಡ್ತಾನೆ, ಇನ್ನೇನ್ ನನ್ಗೆ ಯಾರೇನ್ ಮುಟ್ಟಕ್ಕಾಗಲ್ಲ, ಏನೂ ಆಗಲ್ಲ ಅಂತ ಆ ತರ ತಿಳ್ಕೊಂಡ್ಬಿಟ್ರು. ಈಗ ನೋಡಿ, ಈಗ ಒಂದ್ ಹತ್ತು ತಿಂಗಳಲ್ಲಿ ಅವ್ರ ಸರ್ಕಾರ ಬಂದಿದೆ. ಐದು ಗ್ಯಾರಂಟಿ ಯೋಜನೆಯಲ್ಲಿ ಸರ್ಕಾರ ಬಂತು. ಪ್ರತಿ ಪ್ರತಿ ಮನೆಯಲ್ಲೂ ಕೂಡ ಇವರೊಂದು ಗ್ಯಾರಂಟಿ ಕಾರ್ಡ್ಗಳು ಕೊಟ್ರು. ಆ ಗ್ಯಾರಂಟಿ ಕಾರ್ಡ್ಗಳು ಯಾವ ತರ ಅಂತಂದ್ರೆ ಪಾಪ ಹೆಂಗಸರೆಲ್ಲ ಅದೇನೋ ತಿಂಗ್ ತಿಂಗಳಿಗೆ ಸಿಗತ್ತೆ ಅಂತ ಹೇಳಿ, ಯಾಕಂದ್ರೆ ಪ್ರತಿ ಮಹಿಳೆಯರಿಗೂ ಕೊಡ್ತೀನಿ ಅಂತ ಬಹಳ siddaramaiah ನವ್ರು ಒತ್ತಿ ಒತ್ತಿ ಹೇಳಿದ್ರು ಅದನ್ನ. ಪಾಪ ಆ ಕಾರ್ಡ್ನ ಪಾಪ ಹೆಂಗೋ ಉಳಿಸ್ಕೊಂಡ್ರು. ಎಲ್ಲಾರ್ಗು ಬಂದ್ಬಿಟ್ಟು ಮನೆಗ್ ಬಂದು ಎಷ್ಟ್ ಚೆನ್ನಾಗ್ ಪ್ರಚಾರ ಮಾಡಿದ್ರು ಅಂದ್ರೆ, ನಾವು ಮೂಲ್ ಮೂಲೆಗೆ ಹೋಗಿ ನಮ್ ಏನ್ ಕೆಲ್ಸ ಇದೆ ಸಾಧನೆ ಹೇಳ್ತೀವಿ ಅಂತಂದ್ರೆ, ಇವರೆಲ್ಲ ಮನೆಗೆ ಹೋಗಿ ಜೆರಾಕ್ಸ್ ಕಾಪಿ ಕೊಡಿ, ಇನ್ನೇನ್ ನಿಮ್ ಖಾತೆಗೆಲ್ಲ ಎಂಟರ್ ಆಗೋಗ್ಬಿಟ್ಟಿದೆ, ನಿಮ್ ಹೆಸರೆಲ್ಲ ಬಂದ್ಬಿಟ್ಟಿದೆ, ನೆಕ್ಸ್ಟ್ ನಿಮ್ ನೆಕ್ಸ್ಟ್ ತಿಂಗಳಿಂದ ನಿಮ್ಗೆ ಎರಡೆರಡ್ ಸಾವಿರ ರೂಪಾಯಿ ಅಕ್ಕ, ಎರಡೆರಡ್ ಸಾವಿರ ರೂಪಾಯಿ ಅಮ್ಮ, ಎರಡೆರಡ್ ಸಾವಿರ ರೂಪಾಯಿ ನಿನ್ಗೂ ಬರುತ್ತೆ ನಿನ್ಗೂ ಬರುತ್ತೆ ಅಂದ್ರೆ ಪಾಪ ಮನೇಲಿ ಹೆಂಗಸರೆಲ್ಲ, ಓ ಏನಪ್ಪ ನಾವ್ ನಾಲ್ಕ್ ಜನ ಇದ್ದೀವಿ ಅಂದ್ರೆ ಎರಡೆರಡ್ ಸಾವಿರ ರೂಪಾಯಿ ಎಂಟ್ ಸಾವಿರ ರೂಪಾಯಿ ನಾವು ಮುಂದಿನ ತಿಂಗಳಿಂದ ಬರುತ್ತೆ. ಇದೊಂದು ದೊಡ್ಡ ಮೊತ್ತ ಅದು ಅವ್ರಿಗೆ ಒಂಥರ. ಚುನಾವಣೆ ಮುಗೀತು. ಚುನಾವಣೆ ಮುಗಿದ್ಮೇಲೆ ಅಧಿಕಾರನ ಸ್ವೀಕಾರ ಮಾಡಿದ್ರು siddaramaiah ನವರು. ಪಾಪ ಎಲ್ಲ ಪ್ರೆಸ್ ಅವ್ರು ಇವರೆಲ್ಲ ಕೇಳಿದ್ರು, ಏನಾಗಿದೆ ಇದು ಎರಡ್ ಸಾವಿರ ರೂಪಾಯಿ ಇದು ಗ್ಯಾರಂಟಿ ಇದೆಲ್ಲ, ತಾಳ್ರಿ ಹೇಳಣ, ಏನ್ ಇಷ್ಟು ಅರ್ಜೆಂಟ್ ಮಾಡ್ತೀರಾ ಅಂತಂದ್ರೆ, ಸರಿ ಇನ್ನೊಂದ್ ಎರಡು ವಾರ ಕಾಯ್ದು ಆದಿದ ತಕ್ಷಣ ಏನ್ ಮಾಡಿದ್ರು, ಮನೆ ಯಜಮಾನಿ ಅಂತ ತಂದಿಟ್ಬಿಟ್ರು. ಈ ಮನೆ ಯಜಮಾನಿಗೆ ಅಂತ ಬಂದ್ಮೇಲೆ ಏನಾಗೋಗಿದೆ, ಈಗ ಮನೆ ಯಜಮಾನಿ ಅಂತಂದ್ರೆ ಈಗ ಒಂದ್ ಸೊಸೆ ಮತ್ತೆ ಅತ್ತೆ ಮತ್ತೆ ಎರಡು ಸೊಸೆ ಅಂತಂದ್ರೆ ಆರ್ ಸಾವಿರ ರೂಪಾಯಿ ಬರ್ಬೇಕಾಗಿರೋದು ನಮ್ ಲೆಕ್ಕಾಚಾರದಲ್ಲಿ ಇವಾಗ ಯಜಮಾನಿ ಅಂತ ಒಬ್ರೇ ಬರ್ಬೇಕಾಗತ್ತೆ.